ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ ಬಾಗೇವಾಡಿ ತಾಲೂಕಿನ ಆ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ದಿಂಡವಾರ ಗ್ರಾಮ ದೇವರಾಗಿರ್ತಕ್ಕಂಥ ಪರಮಾನಂದನ ದೇವಸ್ಥಾನದಾಗ ಇದೀವಿ. ಪರಮಾನಂದನ ದೇವಸ್ಥಾನ ಹೇಗೆ ಪ್ರಸಿದ್ಧಿ ಪಡೆದಿರ ಅಂತ ಕೇಳಿದ್ರ, ಆ ಸುಮಾರು ಇಲ್ಲಿಂದ ನಲ್ವತ್ತು ಐವತ್ತು ಕಿಲೋಮೀಟರ್ ದೂರದಲ್ಲಿ ಇದ್ದಿರ್ತಕ್ಕಂಥ ಕೃಷ್ಣಾ ನದಿಯಿಂದ ಇಲ್ಲಿ ಒಂದು ಶಿಡ್ಲ ಹೊಡೆದ ಆ, ಹುಂಡಿ ತಯಾರಾಗಿದೆ. ಅಲ್ಲಿ ಇನ್ನೂ ಕೂಡ ಆ, ನೀರು ಉದ್ಭವ ಅನ್ನುವಂತ ಒಂದು ವಿಶೇಷತೆ ಕೂಡ ಈ ದೇವಸ್ಥಾನದಲ್ಲಿ ಐತಿ. ಅದಾದ ನಂತರ ಇಲ್ಲಿ ನಡೆದಿರ್ತಕ್ಕಂಥ ಪವಾಡಗಳ ಸಾಕಷ್ಟಿದೆ. ಮತ್ತು ತನ್ನ ತಂಗಿಯನ್ನ ಕೂಡಬೇಕಾದ್ರ ಅಂಬಿಗೇರ ಆ, ಆ, ಅಂದ್ರ ಆ, ನಾವು ನಡೆಸುವಂತ ಅಂಬಿಗೇರ ಮೂಲಕ ತಂಗಿಯನ್ನ ಕೂಡಿರ್ತಕ್ಕಂಥ ಪರಮಾನಂದ ಅಂತಾನು ಕೂಡ ಹೇಳ್ಬೋದು. ಮತ್ತ ಅಂತ ಆ, ಸತ್ಯಸಿದ್ಧರ ಜಾಗ ಅಂತಾನೆ ಹೇಳ್ಬೋದು ಇಲ್ಲಿ. ಮತ್ತೆ ಇಲ್ಲಿ ಈ ಗ್ರಾಮ ದೇವ್ರ ಇದಾಗಿರೋದ್ರಿಂದ ಇಲ್ಲಿ ಸಾಕಷ್ಟು ಭಕ್ತಾದಿಗಳು ಕೂಡ ಬರ್ತಾರೆ. ಆ, ಇಲ್ಲಿ ಏನೇನು ಪವಾಡ ನಡೀತದ ಮತ್ತೆ ಏನೇನು ವಿಶೇಷತೆ ಅದ, ಈ ಜಾತ್ರೆ ಯಾವಾಗ ನಡೀತದ, ಇಲ್ಲಿ ಏನ್ ಪವಾಡ ಅದ, ಏನ್ ಪ್ರಸಿದ್ಧಿ ಪಡೆದದ ದೇವಸ್ಥಾನ ಅನ್ನುವಂಥದನ್ನ ಸಂಪೂರ್ಣವಾದ ಚರಿತ್ರೆಯನ್ನ ಇಲ್ಲಿ ಹಿರಿಯರ ಜೊತೆ ಮಾತಾಡಿ ನಿಮಗ್ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಯಾಕಂತಂದ್ರ ಇದ ಪರಮಾನಂದನ ತೇರ್ ಐತಿ. ಈ ಪರಮಾನಂದನ ತೇರ್ ಹತ್ರ ನಿಂತ್ಕೊಂಡು ಹೇಳ್ತಾ ಇದೀವಿ. ಆ ಭಗವಂತನ ಆಶೀರ್ವಾದದಿಂದ ಇವತ್ತು ಸಾಕಷ್ಟು ನಾವು ತಿರುಗಾಡ್ತಾ ಬಹಳಷ್ಟು ದೂರ ಬಂದಿದೀವಿ. ಈ ಆ, ಅಜ್ಜನ ಚರಿತ್ರೆ ಏನಿದೆ ಅನ್ನೋದನ್ನ ನಿಮ್ಗೆ ಸಂಪೂರ್ಣವಾಗಿ ತಿಳಿಸುವಂತ ಒಂದು ವ್ಯವಸ್ಥೆ ಮಾಡ್ತೀವಿ. ಆ ಬನ್ನಿ ಆ ಹಿರಿಯರ ಜೊತೆನೆ ಮಾತಾಡ್ಕೊಂತ ಹೋಗೋಣ. ಈ ದೇವಸ್ಥಾನಗಳನ್ನ ತಿರುಗಾಡಿ ಇಡಿವು ಮಾಡ್ಬೇಕು ಅಂತಂದ್ರ ಇದಕ್ಕೆಲ್ಲ ಸಹಾಯ ಸಹಕಾರ ಅನ್ನೋದು ಇದ್ದೇ ಇರ್ತದ. ಆ, ಈ ಸಹಾಯ ಸಹಕಾರ ಮಾಡುತ್ತಿರುವವರು ಆ ಲಕ್ಷ್ಮಣ್ ಕಟಿಕರ್ ಅಂತೇಳಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ತಕ್ಕಂಥವ್ರು ಬೆಂಗಳೂರಲ್ಲಿ ತಮ್ಮ ಕಾರ್ಯನ ನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ಚಾನೆಲ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ. ಅವ್ರ ಫೋಟೋನ ಸೈಡಲ್ಲಿ ಹಾಕಿರ್ತೀನಿ ನೋಡಿ.
ನಮಸ್ಕಾರ ಸರ್.
ಆ, ಈ ಬಾಗೇವಾಡಿ ತಾಲೂಕದಾಗ ಪರಮಾನಂದರ ಅನ್ನುವಂತ ದೇವಸ್ಥಾನ ಒಂದ್ ಇಲ್ಲ ಒಂದ ಅದ ರೀ.
ಹಾಂ ರೀ.
ಎಲ್ಲಿ? ದಿಂಡವಾರ ಗ್ರಾಮದಲ್ಲಿ. ದಿಂಡವಾರ ಗ್ರಾಮದಾಗ ಪರಮಾನಂದ ಮಹಾರಾಜ ಇಲ್ಲಿ ಬಂದ ಸ್ಥಾಪನೆ ಆಗಾಕ್ರಿ. ಮತ್ತ ಇಲ್ಲಿ ನಡೆದಿರ್ತಕ್ಕಂಥ ಪವಾಡಗಳೇನ್ರಿ, ಮತ್ತ ಅವರ ತಂಗಿಯವರು ಅಂಬಿಗೇರ ಮೂಲಕ ಇಲ್ಲಿ ಬಂದ ತಂಗಿ ಕೂಡಿದಾಳ ಅನ್ನುವಂತ ಒಂದ್ ಮಾತದ್ರಿ.
ಹ್ಞೂ.
ಅದ ಏನೇನ್ ನಡೀತ್ರಿ ಪವಾಡ?
ಈ ಬ- ಪರಮಾನಂದ ಮುತ್ಯಾರ ಇಲ್ಲಿ ಬರ್ಬೇಕಾದ್ರಿ ಮೊದಲ ಮೂಲತಃ ಚಾನ್ಕೋಟಿ ರೀ.
ಹಾ ಹಾ.
ಚಾನ್ಕೋಟಿದಿಂದ ಸಂಚಾರ ಮಾಡ್ಕೊತ ದಿಂಡವಾರದ ಈ ಗುಡ್ಡದ ಭಾಗದಲ್ಲಿ ಬಂದ್ರಿ. ಈ ಪ್ರಶಾಂತವಾದಂತ ಜಾಗಕ್ಕೆ ಬಂದ ಚಂದ್ರ ಮುತ್ಯಾರಲ್ಲಿ ಸ್ಥಾಪನೆ ಮಾಡಿದ್ರಿ. ಈ ಸ್ಥಾಪನೆ ಮಾಡುವಂತ ಈ ಹೊಲಕ್ಕೆ ಹೋಗುವಂತ ಜನರೆಲ್ಲ ರೀ ಮುತ್ಯಾರ ದರ್ಶನ ಮಾಡ್ತಿದ್ರಿ. ಮುತ್ಯಾರ ದರ್ಶನ ಮಾಡಿ ಅವಾಗ ರಾಯಪ್ಪ ಪೂಜಾರಿ ಅಂತ ಒಬ್ಬ ಹಾಲ್ ಮತ್ತು ಸಮಾಜ ಪೂಜಾರಿ ಮುತ್ಯಾರಿ. ಆ ರಾಯಪ್ಪ ಮುತ್ಯಾರಿ ಆ ಮ- ಪರಮಾನಂದ ಮಹಾರಾಜರ ದರ್ಶನ ತಗೊಂಡ್ರಿ. ಅವಾಗ ಪರಮಾನಂದ ಮಹಾರಾಜರವ್ರಿಗೆ ಹೇಳಿದ್ರಿ, ನೋಡಪ್ಪ ನನ್ನ ಸೇವಾಕ ಯಾರಲ್ಲಪ್ಪ, ನೀ ನನ್ನ ಸೇವಾ ಮಾಡು, ನಿನಗೆ ಕಲ್ಯಾಣ ಆಗ್ತದ ಅಂತೇಳಿ ಪರಮಾನಂದ ಮಹಾರಾಜರವ್ರಿಗೆ ಹೇಳಿದ್ರಿ. ಹೇಳಿಂದ ರಾಯಪ್ಪ ಮುತ್ಯ ಅನ್ನೋಂಥವ್ರು ಪರಮಾನಂದನ ಸೇವೆಯನ್ನ ಮಾಡ್ಕೋತ ಹಂಗೆ ಪ್ರತಿನಿತ್ಯ ತನ್ನ ಕಾಯಕೋ ಮಾಡ್ಕೋತೇನ ಪರಮಾನಂದ ಮುತ್ಯನ ಸೇವೆ ಮಾಡೋರ್ರಿ. ಸೇವೆ ಮಾಡ್ಕೋತೇನೆ ಹಂಗಾನೆ ಹಂಗೆ ಎಷ್ಟೋ ವರ್ಷಗತೇನೆ ಹಂಗೆ ನಡ್ದಾರಿ. ನಡ್ದಿಂದ ಮ ಪ- ಪರಮಾನಂದ ಮುತ್ಯಾರಿಗೆ ರಾಯಪ್ಪ ಮುತ್ಯ ಕೇಳ್ದನತ್ತಪ್ಪ, ನಿನ್ ಸೇವಾ ಮಾಡಕತ್ತಿ ಇಷ್ಟು ವರ್ಷ ಆಯ್ತು ನಾ, ಮತ್ತು ಇಷ್ಟು ನಿನ್ನ ಸೇವೆ ಮಾಡಕತ್ತೀನಿ ನನಗದ ಅಂತ ಏನಾದ್ರ ಆಶೀರ್ವಾದ ರೂಪಾಗಿ ಏನಾರ ಜರ ತಿಳಿಸಲ್ಲ ಅಂತಂದ. ಅಂದ. ಆಯ್ತಪ್ಪ, ನೀನು ನನ್ನ ಸೇವೆ ಮಾಡ್ಲಕತ್ತಿಲ್ಲ, ನಿನಗೆ ತ್ರಾಸ್ ತಗೊಂಡ್ ಮಾಡ್ಬೇಡ, ಊರದಿಂದ ನೀರು ಹೊತ್ಕೊಂಡು ಬಂದು ಹಿಂಗೆಲ್ಲ ತ್ರಾಸ್ ತಗೊಂಡು ಯಾಕೆ ಮಾಡ್ತಿ, ನಿನ್ನ ಭಕ್ತಿಗೆ ನಾನು ಮೆಚ್ಚಿನ, ಸಂಪೂರ್ಣ ಮೆಚ್ಚಿನಿ, ನಿಮ್ಮ ಅಂಶ ಪರಂಪರೆಯಾಗಿ ಜಡಿ ಬಿಚ್ಚಿ ನುಡಿಯುವಂತ ಹೇಳುವಂತ ನಿಮ್ಗೆ ಆಶೀರ್ವಾದ ಮಾಡ್ತೀನಿ ಅಂತೇಳಿ ಪರಮಾನಂದ ಮುತ್ಯಾರು ಅವ್ರಿಗೆ ಆಶೀರ್ವಾದ ಮಾಡಿದ್ರಿ.
ಅಂದ್ರೆ ಈ ಪೂಜಾರಿಗಳಿಗೆ ಆಶೀರ್ವಾದ
ಆಶೀರ್ವಾದ ಮಾಡಿದ್ರಿ. ನೀವು ಜಡಿ ಬಿಚ್ಚಿ ನುಡಿಯುವ ಮಾಡುವಂತ ಆಶೀರ್ವಾದ ನಿಮ್ಮ ಅಂಶ ಪರಂಪರೆ ಕೊಡ್ತೀನಿ ಅಂತೇಳಿ ಅವ್ರಿಗೆ ಆಶೀರ್ವಾದ ಮಾಡಿದ್ರಿ. ಆಶೀರ್ವಾದ ಮಾಡಿಂದ ನಾ ಇಲ್ಲೇ ಇಲ್ಲಿ ಗ್ವಾನಗಿಡದ ಹತ್ರ ಹಿಂದಕ್ಕೆ ಇಲ್ಲಿ ಇದ್ರ ಹಿಂದಿನ ಗುಡಿ ಹಿಂದ ಪಕ್ಕದಲ್ಲಿ ಐತ್ರಿ ಮೂಲ ಸ್ಥಾನ ರೀ.
ಹಾ ಹಾ
ಅವರು ಇಲ್ಲಿ ಇಲ್ಲಿ ಸ್ಥಾಪನಾ ಮಾಡಿಕ್ಸಿಂದ್ರ ಹಂಗೆ ಸಂಚಾರ ಮಾಡ್ಕೋತ ಅಲ್ಲಿ ಹೂನಿಪ್ರಿಗೆ ಹೋಗ್ಯಾರ. ಹೂನಿಪ್ರಿಗೆ ಪರಮಾನಂತ ಅಡವಿ ವಾಸದಲ್ಲಿ ಅಲ್ಲಿ ಅಲ್ಲಿಯೂ ಸ್ಥಾನ ಐತ್ರಿ. ಹಂಗೆ ಮುಂದೆ ಹೆಬ್ಬಾಳ ಅಂತೇಳಿ ಹೆಬ್ಬಾಳಕ್ ಹೋಗ್ಯಾರ.
ಹಾ. ಅಂದ್ರೆ ಇಲ್ಲಿ ದಿಂಡವಾರದಾಗ ಆ ಪರಮಾನಂದ ಮುತ್ಯಾರ ಇಲ್ಲಿ ಆ, ಉದ್ಭವ ಮೂರ್ತಿನೋ ನೀವು ಸ್ಥಾಪನೆ ಮಾಡಿದ್ದೈತ್ರಿ?
ಹಾ ರೀ, ಇಲ್ಲಿ ಸ್ಥಾಪನಾ ಮಾಡಿದ್ರಿ. ಮುತ್ಯಾರ ಬಂದು ಇಲ್ಲಿ ಸ್ಥಾನ ಮಾಡಿದ ಜಾಗ ರೀ.
ಸ್ಥಾಪನೆ ಮಾಡಿದ್ರಿ ಅದು.
ಹಾ ಹಾ ಅಂದ್ರೆ ಇಲ್ಲಿ ಹಿರಿಯರೆಲ್ಲ ಕೂಡ ಮುತ್ಯಾರ ಹೆಸರ ಮೇಲೆ ಸ್ಥಾಪನೆ, ಇಲ್ಲಿ ಕೂತ್ ಹೋಗಿದ್ದಕ್ಕ ಅಥವಾ ಸಂಚಾರ ಮಾಡಿ ಹೋಗಿದ್ದಕ್ಕ
ಹಾ ರೀ, ಹಾ ಕುತ್
ಹಾ, ಮೂಲ
ಇಲ್ಲಿ ಸ್ಥಾಪನೆ ಮಾಡಿದ್ದೈತಿ.
ಹಾ ಸ್ಥಾಪನಾ ಮಾಡಿದ್ರಿ.
ಸ್ಥಾಪನೆ ಮಾಡುದು ಹಿಂದ್ ಗ್ವಾನ್ ಗಿಡ ಸರ್ ಅದು.
ಹಾ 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 ಬೇವಿನ ಗಿಡ ಇಲ್ಲಿ ಏನದ ಅದು ಮೇನ್ ಸ್ಥಳ.
ಹಿಂದಿನ ಬಾಜುನೇ ಮೇನ್ ಸ್ಥಳನೇ ಅದೇ ರೀ ಅದು. ಹಿಂದ್ ಮೇನ್ ಸ್ಥಳ ರೀ ಅದು.
ಹಾ ಮೂಲ ಮೂಲ ಸ್ಥಳ ರೀ.
ಹಾ, ಮೂಲ ಸ್ಥಳ ರೀ ಅದು.
ಹಾ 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 ಈ ಹಾ ಸ್ವಲ್ಪ ಇದು ಮಾಡ್ಕೊಂಡ
ಈಗ ಈ ಕಡೆ ಈ ಕಡೆ ಬಂದು ನಾ ಕಟ್ಕೊಂಡು ಇದು ಮಾಡಿ ಹ್ಮ್ ಅಟ್ರಾಕ್ಟ್.
ಹೇಳ್ರಿ.
ಈಗ ಮುತ್ಯಾರ ಇಲ್ಲಿ ಬರ್ಬೇಕಾದ್ರಿ ಇಲ್ಲಿ ಎಲ್ಲ ಬಂದ್ ಬಂದಿಂದ್ರಿ ಅನೇಕ ಹಂಗೆ ಅದ್ಭುತ ಅದ್ಭುತ ಪವಾಡಗಳನ್ನ ತೋರ್ಸಿಂದ್ರಿ. ಆ ಮುತ್ಯಾರ ಪವಾಡ ಮಾಡ್ಕೋತ ಬಂದ್ ಚಿಂದ್ರಿ ಇಲ್ಲಿ ದಿಂಡವಾರ ಗ್ರಾಮದಾಗ ಎಲ್ಲಾ ಸದ್ಭಕ್ತರಿಗೆ ಅದು ವಿಷಯ ಮುಟ್ತ್ರಿ. ದಿಂಡವಾರ ಸದ್ಭಕ್ತರಿಗೆಲ್ಲ ಮುಟ್ಟಿಂದ ಅವಾಗ ಇಲ್ಲಿ ವಕೀಲರ ಹೊಲ ಅಂತ ಇಲ್ಲಿ ಮೇಲಗ ಇಲ್ಲೇ ಮೇಲ್ಗಡೆ ಐತ್ರಿ.
ಹಾ ಹಾ
ಅವ್ರು ಸ್ವಲ್ಪ ಆಸ್ತಿವನ್ರಿ. ಅವರು ತಮ್ಮ ಹೊಲದೊಳಗೆ ಏನೇ ಕಾರ್ಯ ಮಾಡ್ಲಿ ಏನೇ ಮಾಡ್ಲಿ ಭೂಮಿ ಪೂಜೆ ಮಾಡಾಗ ಪರು ಅಂತೇಳಿ ಜಾತ್ರೆಗೆ ಪರು ತಗೊಂಡ್ ಬರ್ತಿರ್ತಾರೆ.
ಹಾ ಹಾ ಮೊದಲು ಮಾಡ್ತಿದ್ರಲ್ಲ ಪರ್ವ ಅನ್ನೋದು.
ಹಾ ರೀ, ಪರು ಅಂತ ಪುಟ್ಟಿ ಒಳಗ ತಗೊಂಡಕ್ಸಿಂದ್ರ ತಮ್ಮ ಮನಿ ಒಳಗ ಶೇಂಗಾದ ಹೋಳ್ಗಿ, ಸಜ್ಜಿ ರೊಟ್ಟಿ, ಹಿಂಗ ಚಜ್ಜಕ ಹಿಂಗೆಲ್ಲಾ ತಗೊಂಡಕ್ಸಿಂದ ಬಂದು ಪರು ಮಾಡವ್ರಿ.
ಹಾ
ಪರು ಮಾಡಿಕ್ಸಿಂದ್ರ ಎಲ್ಲಾ ಊರಾನ್ ಮಂದಿ ಪರು ಪರಮಾತ್ಮ ಮುತ್ಯಾನ ಜಾತ್ರೆ ಅಕ್ಕದಪ್ಪ ನಡ್ರಿ ಅಂತೇಳಿ ಪರುವಕ್ಕ ಇಲ್ಲಿ ಎಲ್ಲಾರು ಬರೋವ್ರಿ.
ಹಾ ಹಾ
ಅವಾಗ ಇವು ಇದು ಔಡ್ಲಿ ಎಲೆ ಆಗ್ರಿ, ಬಾಳಿ ಎಲೆಯಾಗ ಹಿಂಗ ಎಲ್ಲಾರ್ಗಿ ಪ್ರಸಾದ ಕೊಡ್ತಿದ್ರಿ.
ಹ್ಮ್ ಹ್ಮ್
ಆ ಪ್ರಸಾದ ತಗೊಂಡಕ್ಸಿಂದ್ರ ಹೋದವ್ರಿಗೆ ಇಲ್ಲಿ ಏನ್ ಸಂಕಲ್ಪ ಮಾಡ್ತೀರಿ ಆ ಪರಮಾನಂದ ಮುತ್ಯ ಅವ್ರ ಸಂಕಲ್ಪ ಎಲ್ಲ ಈಡೇರಿಸ್ತಿದ್ರಿ.
ಅಂದ್ರ ಪ ಪ್ರಸಾದ್ ತಗೊಂಡ್ ಇಲ್ಲಿ ಸಂಕಲ್ಪ ತಗೊಂಡು ನಂದ್ ಹಿಂಗ ಆಗಲ್ಪ ಪರಮಾತ್ಮ ಅಂತೇಳಿ ಅದೇ ನೆರವೇರಿಸಿದ್ರು.
ಹಾ ರೀ, ಹಾ ರೀ. ಹಾ ರೀ. ಇಲ್ಲಿ ಏನ್ ಗುರುನಾಥ ಏನ್ ಪರಮಾನಂದ ಮುತ್ಯಾಗ ಏನ್ ಬೇಡ್ಕೋತೀರಿ, ಮಕ್ಳು ಇಲ್ಲಾರ್ದ ಮಕ್ಳು ಕೊಟ್ಟಾನ್ರಿ.
ಹಾ ಹಾ
ಯಾರೋ ಮತ್ತ ತಮ್ಮ ಆಸ್ತಿ ಬಡದ್ರ ಆಸ್ತಿ ಸಿಕ್ಕದ್ರಿ, ತಮ್ಮ ರೋಗ ರುಜಿನ ಬಂದ್ರ ರೋಗ ರುಜಿನ ಕಳದನ್ರಿ. ಅನೇಕ ಯಾರು ಏನ್ ಬೇಡ್ತಾರ ಅವ್ರ ಎಲ್ಲಾ ಬೇಡಿದವ್ರಿಗೆ ಕಾಮಧೇನು ಕಲ್ಪವೃಕ್ಷ ಪರಮಾನಂದ ಮುತ್ಯ ಆಗಿದ್ರಿ.
ಆಗಿದ್ದನ್.
ಹಾ ರೀ.
ಈಗ್ರಿ ಅಂದ್ರ ಪರಮಾನಂದ ಮುತ್ಯಾರ ಅಂದ್ರ ಕ- ಕೃಷ್ಣಾ ನದಿ ಇಲ್ಲಿಗೆ ಒಂದ್ ಐವತ್ ಕಿಲೋಮೀಟರ್ ಆಗ ಐವತ್ ಕಿಲೋಮೀಟರ್ ಡಿಫ್ರೆಂಟ್ ಆಗೋದ್ರಿ.
ಹಾ, ಐವತ್ ಕಿಲೋಮೀಟರ್ ಫರ್ಕ್ ಆತೈತಿ. ಹಾ ರೀ.
ಬಟ್ ಪರಮಾನಂದನ ಮುತ್ಯಾರ ಕೂಡ್ಬೇಕಂತೇಳಿ ಅವ್ರ ತಂಗಿ ನೀವು ಆಗ್ಲೇ ಹೇಳಿದ್ರಲ್ರಿ, ಅವ್ರ ತಂಗಿ ಅಂಬಿಗರ ಮೂಲಕ ಬಂದು ಕೂಡಿದಾಳ ಅಂದ್ರಲ್ಲ, ಅದೇನ್ ಪವಾಡ್ರಿ?
ಹಾ ರೀ. ಆಕಿ ಕೃಷ್ಣಾ ನದಿ ಒಳಗ್ರಿ, ಅದು ಶರ್ಪ್ ರೂಪದೊಳಗ ಕೃಷ್ಣಾ ನದಿ ಒಳಗ ಶರ್ಪ್ ರೂಪದೊಳಗ ಅಡ್ಡಾಡ್ತಿದ್ರಿ. ಶರ್ಪ್ ರೂಪದೊಳಗ ಅಡ್ಡಾಡಕತ್ತಗಳನೆ ಅವಾಗ ನಾವಿಕರ್ರಿ, ನಾವಿಕರು ಹೊಳಿ ಸ ಹೊಳಿ ದಂಡಿಗ್ರಿ ತಮ್ಮ ಪುಟ್ಟಿಯನ್ನ ಹಾಕೋತ ಹರಿಗೋಲ್ ಹೊಡ್ಕೋತ ಹೊಂಟಿವಂತ ಸಂಬಂಧ ಸಂದರ್ಭದಾಗ್ರಿ. ಆ ಹೊಂಟಂತ ಸಂದರ್ಭದೊಳಗ ಏಳ್ ಅಡಿ ಶರ್ಪಾಗಿ ಏಳ್ ಅಡಿ ಶರ್ಪಾಗಿ ಹೊಂಟಿದ್ದಳ್ರಿ.
ಹಾ ಹಾ
ಹೊಂಟಾಗ ಒಂದ್ ಸವನ ಅದು ಮಿಂಚದಂಗ ಕಿತ್ತತ್ರಿ.
ಹ್ಮ್
ಒಂದ್ ಸತ್ತಿಗೆ ಆಗೋದು, ಒಮ್ಮಿದ್ರ ಶರ್ಪ್ ಆಗೋದು, ಹಿಂಗ ಮಿಂಚಂತ ಕಳೆನೆ ಅವ ಹುಟ್ಟು ಹೊಡ್ಕೋತೆ ಹೋಗುವಂತ ಟೈಮ್ದಾಗ ಅವ್ನ ಪುಟ್ಟಿ ಸನಿದಾಗ ಏಳ್ ಅಡಿ ಶರ್ಪ್ ಬರ್ತತ್ರಿ.
ಹ್ಮ್ ಹ್ಮ್
ಏಳ್ ಅಡಿ ಶರ್ಪ್ ಬಂದಿಂದ ಇದು ಏನೋ ಒಂದು ವಿಚಿತ್ರ ಕಾಣ್ತದ ಅಂತೇಳಿ ಒಮ್ಮೆ ಶರ್ಪ್ ಕಾಣೋದು, ಒಮ್ಮೆ ಇದು ಕಾಣೋದು, ಹಿಂಗ ನೋಡೋಣ ಅದು ಹಂಗೆ ಪುಟ್ಟಿ ಸನಿಯಾಕ ಬರೋಣ ಅದನ್ನ ಹಿಡ್ಕೊಂಡ್ಬಿಟ್ಟಾನ್ರಿ.
ತಿಳ್ಕೊಂಬೇಡ.
ಹಿಡ್ಕೊಂಡು ಕೈಯಾಗ ಹಿಡ್ಕೊಳಗನೆ ಅದು ಸತ್ತಿಗೆ ಆಗ್ಯದ್ರಿ. ಸತ್ತಿಗೆ ಆಗಿಂದ ಕೈಯಾಗ ಸತ್ತಿಗೆ ಆಗ್ಯದಿಂದ ಹೋಗಿ ಮನೆ ಒಳಗ ಸ್ಥಾಪನೆ ಮಾಡ್ಯಾನ್ರಿ. ಮನೆ ಒಳಗ ಜಗಲಿ ಮೇಲೆ ಇಟ್ಟಾನ್ರಿ. ಜಗಲಿ ಮೇಲೆ ಇಟ್ಟಿಂದ ರಾತ್ರಿ ಸ್ವಪ್ನದೊಳಗ ಆಕಿ ಆದಿಶಕ್ತಿ ಲಗಮಾದೇವಿ ಅವನಿಗೆ ಹೇಳ್ಯಾನ್ರಿ, ನೋಡಪ್ಪ ದಿಂಡವಾರದಾಗ ಬಸವನ ಬಾಗೇವಾಡಿ ತಾಲೂಕು ದಿಂಡವಾರ ಗ್ರಾಮದೊಳಗ ನಮ್ಮ ಅಣ್ಣನ ಅಗಲಿ ಬಂದೀನಿ, ನಮ್ಮ ಅಣ್ಣನ ಒಯ್ದು ನೀನು ಕೂಡಿಸು ಅಂತೇಳಿ ಹೇಳ್ದಳ್ರಿ. ಹೇಳಿಂದ ಊರಾಗ ಒಬ್ಬ ಜ್ಯೋತಿಷಿಗಾರಿಗೆ ಹೋಗಿ ಇವ್ರು ಕೇಳದ್ರಿ ಅಂಬಿಗ್ಯಾರ ಅವ್ನು. ಕೇಳ ನಾವು ಜ್ಯೋತಿಷಿಗಾರ ಹೇಳ್ದ, ಅಲ್ಲಿ ದಿಂಡವಾರದೊಳಗ ಹಾಲು ಮತ್ತು ಸಂಪ್ರದಾಯವರು ಅಲ್ಲಿ ನಿಮ್ಮ ಅಣ್ಣನ ಜಾಗ ಕೂನ್ ಮಾಡ್ಯಾರ, ಆ ನಿಮ್ಮ ಅಣ್ಣನ ಕೂನಕ್ಕೆ ಹೋಗಿ ಅವ್ನು ಬಿಟ್ಟಪ್ಪ ಅಂತಂದ್ರೆ ನಿನ್ನ ಮನೆ ಒಂದು ದಿನಕ್ಕೆ ಒಂದು ವರ್ಷಕ್ಕೆ ಒಂದು ಮೆಟ್ಲು ಏರ್ತದ ಅಂತೇಳಿ ಆ ಜ್ಯೋತಿಷಿಗಾರ ಹೇಳ್ದನ್ರಿ. ಜ್ಯೋ ಜ್ಯೋತಿಷಿಗಾರ ಹೇಳಿಂದ ದಿಂಡವಾರ ಗ್ರಾಮಕ್ಕ ಆ ಸತ್ತಿಗೆನ ತಂದಿದ್ದಕ್ಕಾಗಿ ಸತ್ತರ ಲಗಮವ್ವ ಅಂತ ಹೇಳಿ ಆಕೆ ನಾಮ ಬತ್ರಿ.
ಹಾ, ಇಲ್ಲಿ ಅದಾಳ್ರಿ ಲಕ್ಷ್ಮೀ ದೇವಿ,
ಹಾ, ಲಗಮಾದೇವಿ
ಹ್ಞೂ
ಲಗಮಾದೇವಿ ಅದ.
ಲಗಮಾದೇವಿ
ಹ್ಞೂ
ಲಕ್ಷ್ಮೀದೇವಿ ಅಂತ ಕರೀತಾರೆ.
ಲಗಮಾದೇವಿ
ಲಗ್ನದೇವ್ ಅದಾರ.
ಹಾ, ಇಲ್ಲೇ ಸ್ಥಾಪನೆ ಅದ.
ಹ್ಞೂ
ಹಾ, ದಿಂಡವಾರ ಗ್ರಾಮದ ಸ್ಥಾಪನೆ ಐತಿ.
ದಿಂಡವಾರ ಗ್ರಾಮ.
ಹಾ ರೀ.
ದಿಂಡವಾರದಾಗ.
ಅಂದ್ರ ಈಗ ಆ, ಪರಮಾನಂದರದ ಜಾತ್ರೆ ಎಲ್ಲ ಏನಾರ ನಡಿಬೇಕಾರ ಅವಾಗ ಬರ್ತಿರ್ಬೇಕು.
ಏ ಇಲ್ರಿ, ಆಕಿನ್ ತಗೊಂಡೇ ಬೋರ್ದ್ರಿ. ಆಕಿನ್ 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 ನಾವ್
ಅವ್ರ ತಂಗಿ ಬಂದ್ರೆ ಅಣ್ಣ ಅಣ್ಣ ಬರ್ತಾನ್ರಿ.
ಹಾ ಹಾ
ಆ ತಂಗಿನ ಕರ್ಕೊಂಡೆ ಅಣ್ಣ ಗುಡ್ಡ ಇರ್ತಾನ್ರಿ.
ಹಾ ರೀ.
ಇಲ್ಲಿ ಪರಮಾತ್ಮ ರೀ.
ಅಣ್ಣ ತಂಗಿ ಕೂಡಿ ಎಲ್ಲಿ ಹೋದ್ರು ಅಣ್ಣ ಅಣ್ಣ ತಂಗಿ ಕೂಡೇ ಹೋಗ್ತಾರೆ.
ಅಣ್ಣ ತಂಗಿ ಇಬ್ರು ಕೂಡಿ ಹೋಗ್ತಾರಿ. ಎಲ್ಲಿ ಹಾ ಬಿಟ್ಟು ಹೋಗಲ್ರಿ.
ಬಿಟ್ಟಿರಲ್ರಿ.
ಬಿಟ್ಟಿರಲ್ಲ ಬಿಟ್ಟಿರಲ್ಲ.
ಹಾ ಹಾ
ಈ ಅಣ್ಣ ತಂಗಿ ಬಾಂಧವ್ರಿ ಹೆಂಗೈತಿ ಅಂದ್ರಿ ಬಹಳ ಅನ್ಯೂನ್ಯವಾಗೈತ್ರಿ.
ಹಾ ಹಾ
ಅಣ್ಣನ ಬಿಟ್ಟು ತಂಗಿ ಎಲ್ಲಿ ಹೋಗಂಗಿಲ್ಲ, ತಂಗಿನ ಬಿಟ್ಟು ಅಣ್ಣ ಎಲ್ಲಿ ಹೋಗಂಗಿಲ್ಲ.
ಹಾ ಹಾ ರೀ. ಅಂದ್ರ ಒಬ್ಬ ಅಂಬಿಗರ ಮೂಲಕ ಬಂದ್ ಇಲ್ಲಿ ಕೂಡಿದಾರ ಅಂದ್ರ ಅಷ್ಟೊಂದು ಬಾಂಧವ್ಯ ಇಲ್ದ ಬರಾಕ್ ಸಾಧ್ಯನೇ ಇಲ್ಲಲ್ರಿ.
ಹ್ಞೂ ರೀ.
ಬಾಂಧವ್ರಿ ಅದು ಅದು ಹಿಂದಕ್ಕ ಏನೋ ಬಾಂಧವ್ಯ ಐತ್ರಿ, ಕರೆ ಬರ್ಬೇಕಾದ್ರೆ ಅಣ್ಣನ ಬಿಟ್ಟು ತಂಗಿ ಬರಂಗಿಲ್ಲ.
ಅದ ಬರಲ್ಲ.
ಹಾ ರೀ.
ಚಿಕ್ಕ
ಈ ಕೃಷ್ಣಾ ನದಿಯಲ್ಲಿ ಸಿಕ್ಕಿರ್ತಕ್ಕಂತ ಆದಿಶಕ್ತಿ ಲಗಮಾದೇವಿ ಸತ್ತಿಗಿರಿ.
ಹಾ ಹಾ ರೀ, ಆಗಲೇ ಹೇಳಿದ್ರಲ್ರಿ ಸತ್ತಿಗ್ ಸಿಕ್ಕ್ಯದ.
ಹಾ ರೀ, ಸತ್ತಿಗಿರಿ. ಆ ಸತ್ತಿಗೆನೇ ರೀ ಈಗೆಲ್ಲ ಭಕ್ತರ ಎಲ್ಲ ಆರು ಹನ್ನೆರಡು ಜಾತಿಯವರು ಕೂಡ್ಕೊಂಡು ಆ ತಾಯಿಯನ್ನ ಒಳ್ಳೆ ರೀತಿಯಿಂದ ಅಲಂಕಾರ ಮಾಡ್ಕೊಂಡು ಪ್ರತಿ ವರ್ಷ ಜಾತ್ರೆ ಒಳಗೆ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಾರೆ.
ಹಾ ಹಾ ರೀ, ಬೆಳ್ಳಿ ಸತ್ತಿಗ್ ಸಿಕ್ಕ್ಯದನ್ರಿ ಅದು? ಹಾ, ಕಟ್ಟಿಗೆ ಸತ್ರಿ.
ಇಲ್ರಿ, ಮೊದಲು ಸಿಕ್ಕಿದ ಕಟ್ಟಿಗೆ ಸತ್ತಿಗಿರಿ.
ಈಗ ಅದಕ್ಕೆ ಬೆಳ್ಳಿ ಹೊಡ್ಸ್ಯಾರಿ.
ಹಾ, ಬೆಳ್ಳಿ ರೀ, ಬೆಳ್ಳಿ ಕಟ್ ಹಾಕ್ಸ್ಯಾರ್ರಿ.
ಹಾ, ಅದರ ಅದ ಬೆಳ್ಳಿ ಕಟ್ಟ ಹಾಕ್ಸಿದ್ರಿ ಅದು.
ಹಾ ರೀ,
ಹಾ ಹಾ ರೀ. ಈಗ ಅಲ್ಲಿ ಏನ ಆ, ನಮ್ಮ ಪರಮಾನಂದ್ರಿಗೆ ತಂಗಿ ಅಂತೇಳಿ ಏನ ಅವ್ರು ಹುಡ್ಕೊಂಡ್ ಬಂದ್ರ ಇಲ್ಲೇ ಬಂದ ಇದನ್ನ ಆಗ್ಯಾರ.
ಹಾ ರೀ, ಹಾ ರೀ, ಹಾ ಇಲ್ಲೇ ಸ್ಥಾಪನೆ ಆಗ್ಯಾಡ್ರಿ.
ಹಾ ಹಾ ರೀ, ಇಲ್ಲೇ ಬಂದ್ ಸ್ಥಾಪನೆ ಆಗ್ಯಾರ.
ಅಣ್ಣನ ಬೆಟ್ಟಿಗೆ ಪರಮಾನಂದನ ಪಲ್ಲಕ್ಕಿ ಮತ್ತು ಲಗಮಾವಿ ಸತ್ತಿಗಿರಿ ಎರಡು ವರ್ಷ ಜಾತ್ರೆ ಒಮ್ಮೆ ಗುಡ್ಡಕ್ಕೆ ಹೊಕ್ಕಾರಿ.
ಹಾ ರೀ. ಜಾತ್ರೆ ಕೂಡ ಅಂದ್ರೆ ವರ್ಷ ಒಂದ್ ಸಲಾರ ಕೂಡಬೇಕ್ರಿ ಅಣ್ಣ ತಂಗಿ ಅಂತ.
ಹಾ, ಕೂಡ ಹಾ ಅಣ್ಣ ತಂಗಿರಿ, ಅಣ್ಣ ತಂಗಿ ಅಣ್ಣನ ಬಿಟ್ಟು ತಂಗಿ ಹೋಗಲ್ರಿ, ತಂಗಿ ಬಿಟ್ಟು ಅಣ್ಣ ಹೋಗಂಗಿಲ್ಲ.
ಹಾ ಈ-
ಪ್ರತಿ ವರ್ಷ ರೀ ಉಗಾದಿ ಅಮಾವಾಸ್ಯೆಗೆ ರೀ, ಉಗಾದಿ ಅಮಾವಾಸ್ಯೆಗೆ ಗಂಗೆ ಸ್ಥಳಕ್ಕೆ ಅಂತೇಳಿ ಗಂಗೆ ಪೂಜೆ ಮುಗಿಡಾಕ್ರಿ. ವರ್ಷಕ್ಕೊಮ್ಮೆ ಕೃಷ್ಣಾ ನದಿಗೆ ಹೊಕ್ಕೇವ್ರಿ ಆಲಮಟ್ಟಿ ಹತ್ರ.
ಹಾ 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 ರೀ.
ಆ ಆಲಿಮಟ್ಟಿಗೆ ಹೋದಾಗ ಒಂದು ಪದ್ಧತಿ ಪ್ರಕಾರ ಎಲ್ಲ ಊರ್ ಜನ ನಡ್ಕೋತ್ರಿ, ಪಾದಯಾತ್ರೆ ಮುಖಾಂತರ ಹೋಗ್ತೀರಿ. ಯಾ ಈಗಿನ ಉಳ್ಕಾ ದೇವ್ರಗತ್ಲೆ ರೀ ಗಾಡಿ ಒಳಗ್ ಹಾಕೊಂಡು ಏನಿಲ್ರಿ, ನಡ್ಕೊಂಡೆ ಹೋಗುದ್ರಿ, ನಡ್ಕೊಂಡೆ ತಗೊಂಡ್ ಬಾರ್ದು.
ಹಾ, ನಡ್ಕೊಂಡ್ ಹೋಗೋದ್ರಿ. ಹಾ ಹಾ ರೀ. ಎಷ್ಟ್ ವಸ್ತಿ ಹಾಕಾದ್ರಿ ಅಲ್ಲಿ ಹೋಗಿ ಬರ್ಬೇಕಾರ?
ಅಲ್ಲೇ ಬರೋದು ಐದು ವಸ್ತಿ ಹಾಕೋದು, ಐದು ವಸ್ತಿ ರೀ.
ಐದು ವಸ್ತಿ. ಹಾ ಹಾ.
ಆ ಕೃಷ್ಣಾ ನದಿ ಒಳಗ ಗಂಗಾ ಸ್ಥಳ ಮಾಡುವಂತ ಸಂದರ್ಭದೊಳಗ್ರಿ ಈ ಆದಿಶಕ್ತಿ ಲಗಮಾದೇವಿ ಏನದ, ಈ ಲಗಮಾದೇವಿ ಆ ನದಿ ಒಳಗ್ ಸ್ನಾನ ಮಾಡುವಂತ ಟೈಮ್ದೊಳಗ ಐದು ಮಂದಿ ಪೂಜಾರಿಗಳು ಹಿಡಿದಿರ್ತಾರೆ.
ಹ್ಮ್ ಹ್ಮ್.
ಐದು ಮಂದಿ ಹಿಡಿದಿರ್ತಾರಲ್ರಿ, ಅದಕ್ಕೆ ಹಗ್ಗ ಹಚ್ಚಿ ಹಿಡಿದಿರ್ತಾರೆ.
ಹ್ಮ್ ರೀ.
ಹಗ್ಗ ಹಚ್ಬೇಕಾದ್ರೆ ಕಾರಣ ಏನಂದ್ರಿ, ಶರಪ್ ರೂಪದೊಳಗ ಸಿಕ್ಕಿರ್ತಕ್ಕಂಥ ಲಗಮಾದೇವ್ರಿ, ಏಳು ಅಡಿ ಶರಪ್ ರೀ.
ಹಾ ಹಾ ಹಾ.
ಆಕೆ ಕಸ್ಕೊಂಡು ಹೋದಾಗಿದ್ದಾಳ ಅನ್ನೋ ಒಂದು ಒಂದು ಇದ್ರದಿಂದ್ರಿ ಹಗ್ಗ ಹಚ್ಚಿ ಹಿಡಿತಾರೆ,
ಹಾ ಹಾ ಹಾ. ಒಂದ್ ದೇವ್ರ ಅನ್ನೋ ಒಂದ್ ನಂಬಿಕೆ ಅದ ರೀ ಅದಕ್ಕ.
ನಂಬಿಕೆ ರೀ. ಐದು ಮಂದಿ ಹಗ್ಗ ಹಚ್ಚಿ ಹಿಡಿತಾರಲ್ರಿ, ಆ ಹೊಳಿ ತಳಕ್ ಮರೆ ಹರಿತಾರೆ, ಪೂರ್ವಕ್ಕೆ ಹರಿತದ.
ಹಾ ರೀ.
ಈ ಲಗಮಾದೇವಿ ಸತ್ತಿಗೆ ಪಶ್ಚಿಮಕ್ಕೆ ಪಶ್ಚಿಮಕ್ಕೆ ಹರಿತಾರೆ, ಈಸ್ಕೊತ ಹೋಗ್ತದೆ.
ಹಾ.
ಅದನ್ನ ಕೈಯಿಂದ ಯಾರೋ ಶಕ್ತಿ ಬಿಡಲಿ, ಆ ತಾಯಿ ಶಕ್ತಿ ಬಹಳ ಅಗಾಧವಾದಂತ ಶಕ್ತಿ ಅದು.
ಆಗ
ಹ್ಞೂನ್ರಿ.
ಎಲ್ಲಾ ಸಮುದಾಯ
ಮಹಾರಾಜ ದೇವನೇ ಪರಮಾನಂದ.
ಹಾ ರೀ, ಊರಿಗೆ ಗ್ರಾಮದ ಆರಾಧ್ಯ ದೇವ್ರಿ.
ಐದು ಊರವ್ರು ಕೂಡ್ತಾರೆ, ಹಾಡಿಕೆ ಪಾಡಿಕೆ ಅಂತ ಇಂಥವೆಲ್ಲ ಡೊಳ್ಳ ಪಳ್ಳ ಎಲ್ಲ ಐದು ಊರವ್ರು ತರ್ಸೇ ಇಲ್ಲಿ ನಡೀತದೆ ನಮ್ಮಲ್ಲಿ.
ಹಾ ಹಾ.
ಚರ್ಚೆ ನಡೀತಿಲ್ಲಿ ಅದೇ.
ಆಯ್ತು, ಈಗ ಪರಮಾನಂದದ್ದು ಪಾಲಿಕೆ ಐತೆ.
ಹಾ, ಪರಮಾನಂದ ಪಾಲಿಕೆ
ಹಾ, ಪಾಲಿಕೆ ಐತಿ, ಪರಮಾನಂದದ ಐತ್ರಿ.
ಬಾಲ್ಕ ಅದ್ರಿ, ಮೂರ್ತಿ ಅದ್ರಿ.
ಅದ್ರಿ, ಮೂರ್ತಿ ಅದ. ಪರಮಾನಂದ ಬೆಳ್ಳಿ ಮೂರ್ತಿ ಅದ್ರಿ.
ಈಗೇನದ ಅಂದ್ರ ಊರಾಗ ಒಂದು ದೇವಸ್ಥಾನ ಐತಿ.
ಹಾ, ಊರಾಗ ಐತ್ರಿ, ಊರಾಗ ಐತ್ರಿ.
ಊರಾಗ ಒಂದ್ ದೇವಸ್ಥಾನ ಅಲ್ಲಿ.
ಮೇನ್ ಸ್ಥಳ ಇದೆ.
ಮೇನ್ ಸ್ಥಳ.
ಹಾ, ಇದೇ ಸ್ಥಳ.
ಅಲ್ಲಿ ಏನ್ ನಾವು ಇದ್ರ ಗುಡ್ದಾಗ ಹೋಗಿ ಬಂದಿವಲ್ರಿ, ಆ ಪರಮಾನಂದನ ಗುಡ್ಡದೊಳಗ್ರಿ.
ಹಾ ರೀ, ಹಾ ರೀ.
ಅಲ್ಲಿಂದ್ರ ಬಂದ್ ಇಲ್ಲಿ ದೇವ್ರದ್ ಏನಿದೆ ವಿಶೇಷ ರೀ?
ಇದು ದಿಂಡವಾರ ಸಿದ್ರಿ, ಇವ ದಿಂಡವಾರ ಸಿದ್ರಿ.
ಹಾ ಹಾ, ದಿಂಡವಾರ ಸಿದ್ರಿ.
ದಿಂಡವಾರ ಸಿದ್ದನ ಮೂಲ ಸ್ಥಾನ ರೀ.
ಹಾ ರೀ.
ಈ ದಿಂಡವಾರ ಸಿದ್ದನ ಮೂಲ ಸ್ಥಾನ ರೀ. ಪೂಜೆ ಮಾಡುವಂತ ರಾಯಪ್ಪ ಪೂಜಾರಿ ಅಂತ ಹೇಳ್ರಿ.
ಹಾ ರೀ.
ಆ ರಾಯಪ್ಪ ಪೂಜಾರಿ ಪ್ರತಿನಿತ್ಯ ದಿಂಡವಾರ ಸಿದ್ದನ ಪೂಜೆ ಮಾಡವ್ರಿ. ಪೂಜೆ ಮಾಡವ್ರಿ. ಅವಾಗ ಸಜ್ಜಿ ಬರ ಅಂತೇಳಿ ಬರ ಬಿತ್ರಿ. ಸಜ್ಜಿ ಬರ ಬಿದ್ದಾಗ್ರಿ, ಸಜ್ಜಿ ಬರ ಬಿತ್ರಿ.
ಹಾ ರೀ.
ಸಜ್ಜಿ ಬರ ಬಿದ್ದಾಗ ಊರಾನ ಮಂದಿಗೆಲ್ಲ ದುಃಖ ಆಯ್ತ್ರಿ.
ಹಾ ರೀ.
ದುಃಖ ಆಗಿ ಏನಾಗತ್ತರು, ನಾವೆಲ್ಲ ಏನಪ್ಪಾ ಮಕ್ಕಳ ಮರಿ ತಗೊಂಡು ಕುರಿ ಮರಿ ಬದುಕು ಹೆಂಗ್ ಬದುಕುದು ಅಂತ ಹೇಳಿ ಎಲ್ಲಾರು ಗೋಳ್ಯಾ ಕಟ್ಕೊಂಡು ಊರ್ ಬಿಟ್ಟು ಊರ್ ಬಿಟ್ಟು ಹೊಂಟ್ರಿ. ಊರು ಬಿಟ್ಟು ಹೊಂಟಾಗ ಅವಾಗ ರಾಯಪ್ಪ ಮುತ್ಯ ಅನ್ನುವಂಥ ಪೂಜಾರಿಗೆ ಅವ್ರ ಮನ್ಯಾಗ ಅವ್ರ ಮಡದಿ ಕೇಳ್ದಳ್ರಿ. ಅಲ್ಲಿ ಮತ್ತೆ ಎಲ್ಲಾರು ಊರ್ ಬಿಟ್ಟು ಹೊಂಟಾರ, ನಾವು ಹೋಗೋನು ಅಂತೇಳಿ ಮಡದಿ ಅವ್ರಿಗೆ ರಾಯಪ್ಪ ಮುತ್ಯ ಹೇಳೋಣ. ರಾಯಪ್ಪ ಮುತ್ಯ ಅಂದ, ಅಪ್ಪನ ಆಜ್ಞೆ ಆಯ್ತಂದ್ರ ಹೋಗೋನು, ಅಪ್ಪನ ಆಜ್ಞೆ ಆಗ್ಲಿಕ್ಕ ಬಿಡೋಣ ಅಂತಂದ್ರಿ.
ಅವಾಗ ದಿಂಡವಾರ ಸಿದ್ದಂದ ವಿಚಾರ ಮಾಡ್ಕೊಂಡು ಸ್ವಪ್ನದೊಳಗ ಮನ್ಕೊಂಡ ರಾತ್ರಿ ಮನ್ಕೊಂಡ ಟ- ಸಂದರ್ಭದಾಗ ರೀ, ಅವಾಗ ದಿಂಡವಾರ ಸಿದ್ಧ ಸ್ವಪ್ನದೊಳಗ ಆಕಾಶವಾಣಿ ಮಾಡಿ ಹೇಳ್ದನ್ರಿ, ಎಲ್ಲಾರು ಹೋಗ್ಯಾರತ್ತ ನೀ ಹೋಗ್ಬೇಡಪ್ಪ, ನಿನ್ನ ಬಾಯಾಗ ಹೊಸಕಾಳು ಬೀಳುತ್ತಾನ ನಾನು ನಿನ್ನ ಸಲುತ್ತೀನಿ, ಇದು ಇದು ಕಲಿಯುಗದೊಳಗೆ ನಿನ್ನೊಂದು ಕೀರ್ತಿ ಉಳಿಲಿ ಅಂತೇಳಿ ಆಕಾಶವಾಣಿ ಮಾಡಿ ರಾಯಪ್ಪ ಮುತ್ಯಾಗ ಹೇಳ್ದನ್ರಿ.
ಹಾ ಹಾ
ಅವಾಗ ರಾಯಪ್ಪ ಮುತ್ಯ ಆ, ಮುಂಜಾನೆ ಎದ್ದು ಪೂಜೆ ಮಾಡಾಕ ಬಂದ್ ಕ್ಷಣ ತಂಗಳ ಪತ್ರಿ ತೆಗಿಯಾಕತ್ತನ್ರಿ. ತಂಗಳ ಪತ್ರಿ ತೆಗ್ಯಾಕ ಜಾಡಿ ಜಾಡ್ಸದ ಬೆಳ್ಳಿ ಸುರ್ತಿ ಎರಡ್ ರೂಪಾಯಿ ಬಿತ್ರಿ.
ಹಾ ರೀ.
ಬೆಳ್ಳಿ ಸುರ್ತಿ ಬೀಳಾನ ಅವಾಗ ರಾಯಪ್ಪ ಮುತ್ಯ ಆಚಾರ್ಯ ಕಂಡು ಏನಂದ, ಗುರುನಾಥ ಇದು ಏನ್ ಆಚಾರ್ಯಪ್ಪ ಅಂತ ಗ- ಗುರುನಾಥಗ ಅವ ತಿಳ್ಕೊಂಡ್ ಕ್ಷಿಂದ ಅಂದನ್ರಿ. ಗುರುನಾಥ ಅವ ಹೇಳ್ದ, ನಿನಗೆ ಏನ್ ಮಾತು ಕೊಟ್ಟಿನಪ್ಪ, ಮಾತಿನ ಪ್ರಕಾರ ನಂದು ನಿಂದು ಇನ್ನ ನಡೀತದ ಅಂತೇಳಿ ಅವ ರಾಯಪ್ಪ ಮುತ್ಯಾಗ ಹೇಳ್ದನ್ರಿ. ಆ ಹೊಸಕಾಳು ಬೀಳುವತನ ಅಂತೇಳಿ ಮಾತಾಗಿತ್ತಲ್ರಿ. ಹಂಗ ಎಷ್ಟೋ ದಿವ್ಸ ಪೂಜೆ ಮಾಡವ ತಂಗಳ ಪತ್ರಿ ತೆಗ್ಯಾಗ ಬೆಳ್ಳಿ ಸುರ್ತಿ ಸಿಗ್ತೈತ್ರಿ. ಬೆಳ್ಳಿ ಸುರ್- ಸುರ್ತಿ ಸಿಗಾನ ಹಂಗ ಎಷ್ಟೋ ದಿವ್ಸಗಳು ಹೊಂಟಿತ್ರಿ. ಹೋದಗಳನ್ನ ಅವಾಗ ಎಲ್ಲಾ ಮಂದಿ ಊರ್ ಬಿಟ್ಟು ಹೋದವ್ರು ಇಲ್ಲಿ ನಮ್ಮ ಬಿಜಾಪುರ ಜಿಲ್ಲಾ ಇದ್ರೊಳಗೆ ಉಕ್ಕಲಿ ಒಳಗ್ರಿ, ಅಲ್ಲಿ ಇಲ್ಲಿ ತಮ್ಮ ಬೀಗರಿದ್ದಲ್ಲಿ ಬಂಧು ಬಳಗಿದ್ದಲ್ಲಿ ಅವರೆಲ್ಲ ಉಳ್ಕೊಂಡಿದ್ರಿ. ಆ ಉಳ್ಕೊಂಡಂತ ಜಾಗ ಮಂದಿಗೆ ಭೇಟಿ ಆಗ್ಬೇಕಂತ ಹಂಬಲಿಸಿ ಉಕ್ಕಲಿ ಗ್ರಾಮಕ್ಕೆ ಹೋದನ್ರಿ ರಾಯಪ್ಪ ಮುತ್ಯ ಅನ್ನುವಂತ. ಉಕ್ಕಲಿ ಗ್ರಾಮಕ್ಕೆ ಹೋಗ್ಸಿಂದ್ರ ಅವಾಗ ಭಯಂಕರ ಸಜ್ಜೆ ಬೆಳೆದ ನಿಂತಿತ್ರಿ. ಅಗದಿ ಸಜ್ಜೆ ಅಗದಿ ಹಾಲು ಕಾಳಿತ್ತು. ಅದನ್ನ ತಿಕ್ಕಿ ಕ್ಷೇಂದ್ರ ಬಾಯಾಗ ಹಾಕೊಂಡ್ರಿ. ಬಾಯಾಗ ಹಾಕೊಂಡು ಅವ್ರಿಗೆ ಎಲ್ಲರಿಗೂ ಬಂಧು ಬಾಂಧವ್ರಿಗೆ ಭೇಟಿಯಾಗಿ ಹೊಳ್ಳಿ ಸಂಜೆ ಪೂಜಾಕ್ ಬರ್ಬೇಕಂತೇಳಿ ಇಲ್ಲಿ ದಿಂಡವಾರಕ್ಕೆ ಬಂದ್ರಿ. ದಿಂಡವಾರಕ್ಕೆ ಬಂದು ಮ- ಮುಂಜಾನೆ ಪೂಜೆ ಮಾಡುವಂತ ಟೈಮ್ದೊಳಗ ತಂಗಳ ಪತ್ರಿ ತೆಗೆದ್ರಿ, ಬೆಳ್ಳಿ ಸುರ್ತಿ ಬೀಳಿಲ್ಲ.
ಹಾ ರೀ.
ಬೀಳಾರಂಗ ಅವಾಗ ದಿಂಡವಾರ ಸಿದ್ಧಿಗೆ ಕೇಳ್ದನ್ರಿ, ಯಪ್ಪ ಗುರುನಾಥ ದಿನನಿತ್ಯನು ಬೆಳ್ಳಿ ಸುರ್ತಿ ಕೊಡ್ತಿದ್ದೀವಿ ಇವತ್ತು ಯಾಕಿಲ್ಲ ಅಂತ ಕೇಳ್ದ. ಅವಾಗ ಅವನಿಗೆ ಪ್ರಕಟ ಆಗಿ ಹೇಳ್ದ, ನೋಡಪ್ಪ ನಿನಗೆ ಮಾತೇನು ಕೊಟ್ಟಿದ್ದೆ, ದ- ಹೊಸ ಕಾಳ ಬಾಯಾಗ ಬೀಳುತ್ತಾನ ಅಂತ ಮಾತು ಕೊಟ್ಟಿದ್ದೆ, ನೀನು ಉಕ್ಲಿ ಹೋಗಿ ಉಕ್ಲಿ ಗ್ರಾಮದೊಳಗ ನೀನು ಸಜ್ಜಿ ತಿಕ್ಕಿಸಿದ್ರ ಬಾಯ ಹಾಕೊಂಡು ನಂದು ನಿಂದು ಅಲ್ಲಿ ಮಾತು ಮೂಡ್ತಂತ ಹೇಳಿ ಇಲ್ಲಿ ಚರಿತ್ರೆಯ ಮೊದಲ ಇದು ಆದಿಲ್ ಶಾಹಿ ಕಾಲಕ್ಕೆ ಆಗಿದಂತ ಮಾತತ್.
ಹಾ ಹಾ ಹಾ. ಅದಕ್ಕೆ.